ಮನುಷ್ಯ ಜೀವಿಸಲು ಗಾಳಿ, ನೀರು ಅತ್ಯಗತ್ಯವಾಗಿ ಇರಬೇಕು. ಇವುಗಳು ಎಲ್ಲ ಕಾಲಕ್ಕೂ ಸಿಗಬೇಕೆಂದರೆ ನಾವುಗಳು ಮೊದಲು ಗಿಡ ಮರ ಬೆಳೆಸುವ ಪರಿಪಾಠವನ್ನು ಬೆಳೆಸಿಕೊಳ್ಳಬೇಕು ಎಂದು ನಗರಸಭೆ ಅಧ್ಯಕ್ಷ ವಾಸಿಲ್ ಅಲಿಖಾನ್ ಅವರು ತಿಳಿಸಿದರು. ಪರಿಸರ ದಿನಾಚರಣೆ ಅಂಗವಾಗಿ ಪಟ್ಟಣದ 31ನೇ ವಾರ್ಡಿನ ಕನಕನಗರದ ಚನ್ನಪ್ಪಸ್ವಾಮಿ ಮಠದ ಬಳಿ ಇರುವ ನಗರಸಭೆ ಪಾರ್ಕ್ನಲ್ಲಿ ಗಿಡಗಳನ್ನು ನೆಟ್ಟಿ ಮಾತನಾಡಿದರು.
ನಮ್ಮ 31ನೇ ವಾರ್ಡು ಕನಕನಗರ ನಗರಸಭೆ ಉದ್ಯಾನವನದಲ್ಲಿ ಈ ದಿವಸ ಒಂದು 200ರಿಂದ ಒಂದು 250 ಗಿಡಗಳನ್ನು ನಾವು ನಗರಸಭೆಯಿಂದ ಗಿಡ ನೆಡೆಸೋ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮ 5ನೇ ತಾರೀಕು ಪರಿಸರ ದಿನಾಚರಣೆ ದಿವಸ ನಾವು ಹಮ್ಮಿಕೊಳ್ಬೇಕಾಗಿತ್ತು, ಕಾರಣಾಂತರಗಳಿಂದ ಮುಂದೂಡಲಾಯಿತು. ಇವತ್ತು ಎಲ್ಲ ನಮ್ಮ ನಗರಸಭೆ ಸದಸ್ಯರು, ಸ್ಟ್ಯಾಂಡಿಂಗ್ ಕಮಿಟಿ ಅಧ್ಯಕ್ಷರು, ಪೌರಾಯುಕ್ತರು, ಎಲ್ಲ ಸಿಬ್ಬಂದಿ ಎಲ್ಲ ಬಂದು ಇವತ್ತು ತಹಸೀಲ್ದಾರ್ ಬಂದಿದ್ದರು, ಬಂದವರೇ, DSP ಸಾಹೇಬರು, ನಮ್ಮ ಸಿದ್ದರಾಮೇಗೌಡರು, ಎಲ್ಲ ಹಿರಿಯಕರು ಎಲ್ಲ ಬಂದು ಅವರ ಹಸ್ತದಿಂದ ಇವತ್ತು ನಾವು ಗಿಡ ನೆಟ್ಟಿದ್ದೀವಿ. ಯಾಕಂದರೆ ಈ ದಿವಸ ನಮ್ಮ ಈ ಪರಿಸರಕ್ಕೆ ಗಿಡ ಎಷ್ಟು ನಮ್ಮ ಆರೋಗ್ಯಕ್ಕೆ ಒಂದು ಒಳ್ಳೆಯ ಗಾಳಿ ಮುಖ್ಯನೋ ಅದೇ ಥರ ಪರಿಸರಕ್ಕೆ ಗಿಡ ಮುಖ್ಯ. ಒಳ್ಳೆಯ ಆಕ್ಸಿಜನ್ ಬೇಕು ಆರೋಗ್ಯಕ್ಕೆ. ಅದೇ ಥರ ನಾವು ಎಲ್ಲ ಸಾರ್ವಜನಿಕರಿಗೆ ನಾವು ಮನವಿ ಏನಂದರೆ, ಆದಷ್ಟು ನಿಮ್ಮ ನಿಮ್ಮ ಏರಿಯಾದಲ್ಲಿ ಎಲ್ಲಿ ಖಾಲಿ ಜಾಗ ಅದೇ ಒಂದೊಂದು ಗಿಡ ನೆಡ್ರಿ. ಯಾಕಂದರೆ ಈಗ ಬತ್ತಾ ಬತ್ತಾ ಎಲ್ಲ ಕಾಡೆಲ್ಲ ನಾಶ ಆಯ್ತಾ ಇದೆ. ಆ ದೃಷ್ಟಿಯಲ್ಲಿ ನಾವು ಗಿಡ ಬೆಳೆಸೋ ಜವಾಬ್ದಾರಿ ನಮ್ಮದು ಎಲ್ಲರದು. ಅದಕ್ಕೆ ನಾನು ಸಾರ್ವಜನಿಕರಲ್ಲಿ ಮನವಿ ಮಾಡ್ಕೋತೇನೆ, ಗಿಡನ ನಾವು ಎಷ್ಟಾದ ಸಾಧ್ಯವೋ ಅಷ್ಟು ನಾವು ಗಿಡನ ಬೆಳೆಸುವ. ಅದಲ್ಲದೆ ಇನ್ನು ಈ ತಿಂಗಳೆಲ್ಲ ನಾವು ಇನ್ನೂ ಮೂರ್ನಾಲ್ಕು ಕಡೆ ಗಿಡ ನಡೆಯುವ ಕಾರ್ಯಕ್ರಮ ನಗರಸಭೆಯಿಂದ ಹಮ್ಮಿಕೊಳ್ತೀವಿ. ಆ ದೃಷ್ಟಿಯಲ್ಲಿ ಎಲ್ಲರೂ ಈಗ ಬಂದರಂಥ ಎಲ್ಲ ನಮ್ಮ ನಗರಸಭೆ ಸದಸ್ಯರಿಗೆ, ಮಾಧ್ಯಮದವ್ರಿಗೆ, ಎಲ್ಲ ಪ್ರಮುಖರಿಗೆ ನಾನು ನಮ್ಮ ನಗರಸಭೆ ಪರವಾಗಿ ನಾನು ಅಭಿನಂದನೆ ಸಲ್ಲಿಸ್ತೇನೆ.
ಇದೇ ಸಂದರ್ಭದಲ್ಲಿ ನಗರಸಭೆ ಸ್ಥಾಯಿ ಸಮಿತಿ ಅಧ್ಯಕ್ಷ ಚಂದ್ರಶೇಖರ್, ಸದಸ್ಯರಾದ ಪ್ಲೇವುಡ್ ಬಾಬು, ಮಂಗಳಮ್ಮ, ಮಾಜಿ ಸದಸ್ಯ ಬಾವಸ, ಕಾಂಗ್ರೆಸ್ ಮುಖಂಡ ಶರತ್, ರಾಂಪುರ ಲೋಕೇಶ್, ನಾಮಿನಿ ಸದಸ್ಯ ಎಂಟಿಆರ್ ತಿಮ್ರಾಜು, ಪೌರನೌಕರರ ಸಂಘದ ಅಧ್ಯಕ್ಷ ವೆಂಕಟೇಶ್, ಪೌರಾಯುಕ್ತ ಮಹೇಂದ್ರ, ತಹಸೀಲ್ದಾರ್ ನರಸಿಂಹಮೂರ್ತಿ ಹಾಗೂ ನಗರಸಭೆ ಸಿಬ್ಬಂದಿ ವರ್ಗದವರು ಹಾಜರಿದ್ದರು.